ಹೇಳು, ದೇಸಿ ಹಸು ಸಗಣಿ ಇದ್ದಾಗ ಗೊಬ್ಬರ ಮಾಡಿದಾಗ ಎಷ್ಟು ಚೆನ್ನಾಗಿ ಎರೆಹುಳುಗಳು ಅಭಿವೃದ್ಧಿ ಆಗುತ್ತೆ. ಆಕ್ಚುಲಿ ಇದು ನಮ್ಮ ಎರೆಹುಳ ತೊಟ್ಟಿ ಅಲ್ವೇ ಅಲ್ಲ, ನಮ್ಮ ಡ್ರಮ್ ಎರೆಹುಳ ತೊಟ್ಟಿ ಡ್ರಮ್ಗಳು ಅಲ್ಲ ಐತೆ, ಆ ಕಡೆ ಇದೆ. ಬಟ್ ನಾವು ಸುಮ್ಮನೆ ಸಗಣಿ ಹಾಕ್ತಾ ಇರ್ತೀವಿ ಯಾವಾಗಲೂ ರೆಗ್ಯುಲರ್ ಆಗಿ ಇಲ್ಲಿಗೆ. ಆ ಸಗಣಿ ಜೊತೆಗೆ ಇಷ್ಟು ಎರೆಹುಳ ಡೆವಲಪ್ ಆಗ್ಬಿಟ್ಟಿದೆ. ನಂಗೆ ನೋಡಿ ಭಯನಾಗೋಯ್ತು, ಮರಿ ಮರಿ ಹಾವುಗಳು ಬಂದ್ಬಿಡ್ತಾ ಏನಾದ್ರು ಅಂತ. ಅಷ್ಟು ಚೆನ್ನಾಗಿ ನಮ್ಮ ದೇಸಿ ಹಸುವಿನ ಸಗಣಿಗಳು ಉಪಯೋಗ ಬರುತ್ತೆ. ನೋಡಿ, ಸುಮ್ಮನೆ ಹಿಂಗೆ ಅಂದ್ರೆ ಗುದ್ಲಿನಲ್ಲಿ ಎಷ್ಟು ಹುಳಗಳು, ರಾಮ ರಾಮ. ಇಷ್ಟೆಲ್ಲ ಅಭಿವೃದ್ಧಿ ಮಾಡಬೇಕು. ಹುಳಗಳು ಒಂದು ಕೆ ಜಿಗೆ ಐನೂರು ರೂಪಾಯಿ ಇದೆ ಇದು.
ಸೈಜ್ ನೋಡು ಹೆಂಗಿದೆ.
ಹ್ಞೂ, ನ್ಯಾಚುರಲ್, ನಾವೇನು ತಂದು ಬಿಟ್ಟಿಲ್ಲ, ಏನಿಲ್ಲ.
ನಿಜ ಭಯ ಆಗುತ್ತೆ ಸೈಜ್ ನೋಡಿದ್ರೆ.
ಅಷ್ಟು ಚೆನ್ನಾಗಿದೆ ಎರೆಹುಳಗಳು. ಸೊ ನಾಟಿ ಹಸು ಬರೀ ಕೇವಲ ಹಾಲ್ಗಷ್ಟೇ ಅಲ್ಲ, ಸಗಣಿಗೆ ತುಂಬ ಮಹತ್ವ.